ನಾವು ಏನಕ್ಕೆ ಹೋಗ್ತಾ ಇಲ್ಲ ಇಲ್ಲಿಗೆ?
ಸ್ವಾಮಿ, ಫಸ್ಟ್ ಆಫ್ ಆಲ್ ನಾವು ಮಾಲೆ ಹಾಕಿದಾಗ ಸಾವು ಸಮಾಧಿ ಇವಕ್ಕೆಲ್ಲ ಹೋಗ್ಬಾರ್ದು.
ಹಾಂ,
ದರ್ಗಾಗಳಲ್ಲಿ ಮಸೀದಿಗಳಲ್ಲಿ ಇರೋದೇ ಸಮಾಧಿಗಳು.
ಬಟ್ ಹೋಗೋದು ತಪ್ಪಲ್ವಾ?
100% ಲಾಜಿಕೇ ಇಲ್ಲ ಸ್ವಾಮಿ. ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಅದಕ್ಕೆ ಎಂಟ್ರಿ ಆಗಿದೆ ಎರ್ಮೇಲೆ. ಓಹೋ, ಎಲ್ಲ ನೋಡಿ, ಎಲ್ಲ ಡ್ಯಾನ್ಸ್ ಇಲ್ಲ. ನಾವು ಹೆಂಗೆ ಯಾಕಡೆ ಸ್ವಾಮಿ? ಏ ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ. ಏಯ್, ಸದ್ಯಕ್ಕೆ ಎರ್ಮೇಲೆ ರೀಚ್ ಆಗಿದ್ದೀವಿ. ಅಲ್ಲಂತೂ ಸರಿ ಡ್ಯಾನ್ಸ್ ಆಡ್ತಾವ್ರೆ. ಇಂದ ಅಲ್ಲ ನೋಡ್ಬೋದು, ಚಿಕ್ಕ ಚಿಕ್ಕದಾಗಿ ಡ್ಯಾನ್ಸ್ ಆಡ್ತಾವ್ರೆ. ನಾವು ಸ್ವಾಮಿ ಹೆಂಗೆ ನೀವು ಡ್ಯಾನ್ಸ್ ಆಡ್ತೀರಿಲ್ಲ?
ಹಾ, ಆಡ್ತೀರಿ ಆಡ್ತೀರಿ ಸ್ವಾಮಿ,
<laughs> ಓ, ಇವ್ರು ನಮ್ಮ ಬಿಡಿ, ನಮ್ಮ ಭರತನಾಟ್ಯಂ ವರ್ಲ್ಡ್ ಚಾಂಪಿಯನ್ ಸ್ವಾಮಿಗಳು ಇವ್ರೆ.
ನಾವು ಆಡ್ಲೇಬೇಕು ಸ್ವಾಮಿ, ಕನ್ಯಸ್ವಾಮಿ. ಓಹೋ ಸ್ವಾಮಿ,
ಓ, ಮಿರರ್ ಆನ್ ಮಾಡೋಕೆ, ಗಾಡಿ ಆನ್ ಮಾಡೋಕೆ ಗೊತ್ತಾ ನಿಮ್ಕ?
ಇಲ್ಲ ಸ್ವಾಮಿ, ನಾವು ಬರೀ ಇಗ್ನಿಷನ್ ಆನ್ ಮಾಡ್ಬೇಕು ಅನ್ಕೊಂಡಿದ್ದೆ.
ಕಂಡು ಲೈವಲ್ಲಿ ಸಿಗಾಕ ಏನೋ.
ಇಲ್ಲ, ಇವರು ಸ್ಟಾರ್ಟ್ ಮಾಡ್ಬಿಟ್ಟು
ಸೊ ನಮ್ಮ ಮಲ್ಲಿಗೆಯಾರಗಳು ಹೊಲಕ್ಕೆ ಬದುಕೋ ಸ್ವಾಮಿ, ಕಾಡು ಮಲ್ಲಿಗೆಯಾರ ನೋಡಿದೆ.
ಎತ್ತಿಲ್ಲ ಸ್ವಾಮಿ ಇನ್ನ ಹಾಗೆ ಹಂಗೆ ಐತೆ.
ಪಂಚರ್ ಆಗಿದ್ದ ಗಾಡಿ ನಮ್ಮ ಪಕ್ಕ. ಇದು ಸ್ವಾಮಿ, ಅದು ಅವಾಗ ಏರಿಲ್ದ ಹೋಗಿ ಸ್ವಾಮಿ, ಪಂಚರ್ ಇಳ್ತ ಟೈರ್ ಹಾಕಿದ್ ಗಾಡಿ
ಇದೆ ಸ್ವಾಮಿ.
ಹಾ ಇದೆ.
ಇದಕ್ಕೆ ಹಾಕಿದ್ ನಾವು.
ಇದಕ್ಕೆ ಏರ್ ಇಳಿತಾ ಇದ್ದ ಸ್ವಾಮಿ.
ಹಾಂ, ಪಾಪ ಬಂದು ಮತ್ತೆ ಹಾಕಂತಾರ. ಸೊ ಬರ್ರಿ ಹೋಗೋಣ, ಕಲರ್ ಹಾಕೊಂಡು ಡ್ಯಾನ್ಸ್ ಇಲ್ಲ ಅಣ್ಣ. ಸ್ವಾಮಿ, ನೀವು ಡ್ಯಾನ್ಸ್ ಆಡ್ತಿಲ್ಲ
ಸ್ವಾಮಿ, ನಾವು ಆಡ್ಲೇಬೇಕು, ನಾವು ಕಂಪಲ್ಸರಿ.
ಕನ್ಯಾ ಸ್ವಾಮಿಗಳು, ನಾವು ಡ್ಯಾನ್ಸ್ ಆಡಲೇಬೇಕು.
ನೀವು ಆಡ್ಲೇಬೇಕಲ್ಲ ಸ್ವಾಮಿ, ಇಬ್ರು ಆಡ್ಲೇಬೇಕು.
ಓ, ನಾವು ಆಡ್ತೀವಿ, ನಾವು ಬಿಡ್ತೀವ? ಅಯ್ಯೋ, ನಾವು ಗಣೇಶ ಟೈಮಲ್ಲಿ ಸಿಗೋ ಡ್ಯಾನ್ಸ್ಲೇ ಬಿಡಲ್ಲ ನೀವು.
ಆಡಿಲ್ಲ ಅಂದ್ರೆ ತಪ್ಪಲ
ಅಲ್ಲ ಅಲ್ಲ,
ನಾವ್ ಮೂರ್ ಜನ ಆಡಿಲ್ಲ ಅಂದ್ರೆ ನಡೀತದೆ ಸ್ವಾಮಿ, ನೀವಿಬ್ರು ಆಡ್ಲೇಬೇಕು ಸ್ವಾಮಿ,
ಹಾಂ,
ನೀವು ಅದಕ್ಕಂತ
ಇಟ್ಕೊಂಡು ಇಟ್ಕೊಂಡು
ಆ ತಪ್ಪಲ ಸೊಪ್ಪು ತಗೊಂಡು ರಬ್ಬ ರಬ್ಬ ಹೊಡಿತೀವಿ,
ಅಲ್ಲ, ಸೊಪ್ಪು ಸೆದೆ ತಗೊಂಡೆಲ್ಲ ಹೊಡಿಬೇಡ್ರಿ ನಮ್ಮನ್ನ ಪ್ಲೀಸ್.
ಹೊಡಿಬೇಕು ಸ್ವಾಮಿ.
ಹೊಡಿಬೇಕು.
ಸೊಪ್ಪುಗಳೆಲ್ಲ ಹೊಡೆದ್ರೆ ನಾವು ಕೋಪದಲ್ಲಿ ಏನಾದ್ರು ಹೊಡೆದ್ಬಿಡ್ತೀವಿ ನಾವು. ಆಮೇಲೆ ಅಕ್ಕ ಅಯ್ಯೋ ಗುರುಸ್ವಾಮಿಗಳೇ ಸಾರಿ ಸ್ವಾಮಿಗಳೇ ಅನ್ಬಿಡ್ತೀವಿ.
ನೀವು ಬರೋ ವರ್ಷ ಹೊಡಿಬೇಕು.
ಕತ್ತಿ ಕತ್ತಿ ತಗೊಂಡು ಹಾಕ್ತಾರೆ ಅವರು, ಅವ್ರು ಹಾಕ್ತಾರಪ್ಪ.
ಕತ್ತಿ ತಗೊಂಡು ಕತ್ತರ್ಸಾಕದಿಲ್ಲ. ಯಾರು ಇವಾಗ ಮೂರನೇ ಸತಿನಾ ಎರಡನೇ ಸತಿದ?
ಎರಡನೇ ಸತಿ ಅವ್ರ ಕತ್ತಿ ಸ್ವಾಮಿಗೆ
ಎರಡನೇ ಸತಿ ಕತ್ತಿನಾ? ಅಬ್ಬಾ, ನೀನು ದೂರ ಇರೋ ಸಮಯ ಹೊಡೆದ್ಗಿರ್ ಚುಚ್ಬಿಡೋರು.
ಇವಾಗ ಕತ್ತೀನಿ ಅಲ್ಲ,
ಬರ್ರಿ ಹೋಗೋಣ. ಇವಾಗ ಎಲ್ಲಿ ತಗೋಣ ಅದೆಲ್ಲ ಕಲರ್ಗಳು ಟೋಪಿಗಳು ಎಲ್ಲ.
ಅಲ್ಲೇ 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 ಇವಾಗ ಅಲ್ಲೇ
ಸೊ ಬನ್ನಿ ಹೋಗೋಣ, ಎಲ್ಲ ತಗೋಣ.
ಸ್ವಾಮಿ ಫಿಕ್ಸ್ ಆಗೋರು ಹೊಡಿಲೇಬೇಕು ಅಂತ.
ಏ ಸೊಪ್ಪು ರೆಡಿ ಆಗ ಸ್ವಾಮಿ. ಅಪ್ಪ ಸೊಪ್ಪು ನೋಡಿ ಬೈತು. ಇದು ಕಲರ್ ಸ್ವಾಮಿ, ಇದು ನಾಮ ಇಡ್ತೀನಿ ನಿಮ್ಕ.
ಹೌದು ಸ್ವಾಮಿ,
ಶಬರಿಮಲೆ ವಾಸ ಇಪ್ಪು
ಹಾಂ,
ಅಲ್ಲ ಯೆಲ್ಲೋ ಕಲರ್ ಲಿಕ್ಕಿದಿರಲ್ಲ.
ಇದೆಲ್ಲ
ಒಂದು ನಿಮಿಷ. ಹಲೋ ಹಲೋ, ಎಲ್ಲ
ಕಮಾನ್
ಹಾಕ್ರಿ ಹಾಕ್ರಿ, ನೀಟಾಗಿ ಮಕ್ಕಳಿರಿ, ಹಾಕಿ ಹಾಕಿ.
ಮಕ್ಕ
ನಂದು ಒಂದೇ ಒಂದು ನಿಮಿಷ ರೀ, ಫೋನ್ಪೇ ಮಾಡ್ತಾ ಇದ್ದೀನಿ, ಹಾಕ್ರಂತೆ.
ಸಾಕ್ರಿ,
ಏನಿಲ್ಲ, ಸಾಕು ಇಲ್ಲ ಬೇಕು ಇಲ್ಲ.
ಅಲ್ಲ ಉಸಿರಾಡಕ್ಕಾದ್ರೂ ಬಿಡ್ರಿ ಅಂದೆ.
ಒಂದು ನಿಮಿಷ ರೀ.
ಒಂದು ನಿಮಿಷ ಸ್ವಾಮಿ, ಇದು ಹಿಂಗೆ ರೆಕಾರ್ಡ್ ಮಾಡ್ತಿರೋದು. ಒಂದು ನಿಮಿಷ, ಒಂದು ಫೋನ್ ಮುಗಿಸ್ಕೊಂಡ್ಬಿಡ್ತಾರೆ. ಸಾಕು ಬಿಡಿ ಸ್ವಾಮಿ.
ಓ ಸ್ವಾಮಿ, ಇದೆಲ್ಲ ಗಲೀಜಾಗೋದ್ರಿ.
ಸ್ವಾಮಿ ಸಾರಿ ಸ್ವಾಮಿ, ಫೋಟೋ ಹಿಡಿತೀನಿ, ಕಟ್ ಮಾಡ್ಬಿಡೋಣ. ಕೊಟ್ಟು ಫೋನ್ ಈಗ ಹೇಳಿ
ಹಚ್ಚಿ ಸ್ವಾಮಿ, ಯಾಕೆ
ಹಚ್ಚಿಲ್ಲ ಅಲ್ಲಿ
ಸ್ವಾಮಿ.
ಹಾಕಿ, ಇನ್ನು ಹಾಕಿ ಹಾಕ್ಬೇಕು ಸ್ವಾಮಿ.
ಸೀನಿಯರ್ ಸ್ವಾಮಿಗಳಲ್ಲ, ಅದಕ್ಕೆ ಸ್ವಲ್ಪ ಕಮ್ಮಿ ಹಾಕೋಣ ಅಂತ.
ಯಾಕಂದ್ರೆ ಕಮ್ಮಿ ಆದ್ರೂ ಬರ್ದೇವು ಅಲ್ಲ ಸ್ವಾಮಿ, ಕಮ್ಮಿ ಆದ್ರೂ ಬರ್ದೇವು.
ಇವಾಗ ಅವ್ರಿಗೆ ಹಚ್ಚಿ ಸ್ವಾಮಿ. ಆ ಗಂಟೆ ಸ್ವಾಮಿಗೆ ಹಚ್ಚಿ ಸ್ವಾಮಿ. ಹಂಗೆಲ್ಲ ಹಾಕ್ಬಾರ್ದು ಸ್ವಾಮಿ, ಹಾಕಿದಾದ್ಮೇಲೆ ಮುಗ್ದಾಯ್ತು. ಅವ್ರಿಗೆ ಹಾಕಿ ನೀವು
ಇರಿ ಸ್ವಾಮಿ, ಒಂದೇ ನಿಮಿಷ ಬನ್ನಿ ಇರ್ರಿ, ಫೋನ್ ಮುಗಿಸ್ಕೊಂಡ್ ಬಂದಿರ್ರಿ
ಸ್ವಾಮಿ. ತಲೆಗೆಲ್ಲ ಹಾಕ್ಬೇಡಿ ಸ್ವಾಮಿ.
ನೀವು ಹೈಟ್ ಇಲ್ಲ ಅಲ್ಲ, ಅದಕ್ಕೋಸ್ಕರ ಇವಾಗಲ್ಲ ಅಲ್ಲಿ
ಸ್ವಾಮಿ
ಸ್ವಾಮಿ. ದಯವಿಟ್ಟು
ಆಗ್ತಾ ಇದ್ರೆ
ಇದು ರೆಕಾರ್ಡ್ ಆಗ್ತಾ ಇದೆಯಾ?
ಆಗ್ತಾ ಇದೆ.
ಏನ್ ಸ್ವಾಮಿ, ರೆಕಾರ್ಡ್ ಆಗ್ತಾ ಇದೆಯಾ?
ಹಾ, ರೆಡ್ ಲೈಟ್ ಬಂದು. ಓ ಪ್ರಾಪರ್ ನಮ್ಮನ್ನ ಕಾಡ್ ಮನುಷ್ಯರು ಮಾಡ್ತಾವ್ರ ಇವರು. ವೆರಿ ಗುಡ್ ಸ್ವಾಮಿ.
ಇರಿ ಇರಿ ಸ್ವಾಮಿ, ಇರಿ ಇರಿ.
ಇರ್ರಿ ಇರ್ರಿ.
ನೀವು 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 ರೆಕಾರ್ಡ್ ಮಾಡಿ. ಓಹೋ, ಏನಿದು ಹಾಡು? ಓ ರಾಜ ರಾಜಾದಿ ರಾಜ ರಾಜ ಮಾರ್ತಾಂಡ.
ರಾಜ ಹುಲಿ, ರಾಜ ಗಂಭೀರ ಸ್ವಾಮಿ, ಇದು ಕಾಡು ಮನುಷ್ಯ ಸ್ವಾಮಿ ಇದು.
ಹುಲಿ ಹೆಂಗ್ ಮಾಡೋದಿಲ್ಲ? ಆ ಮಾಡಿ ಮಾಡಿ ಸ್ವಾಮಿ.
ಬೇಡ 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 ಬೇಡ.
ಬರ್ರಿ ಈ ಕಡೆ, ರೆಕಾರ್ಡ್ ಮಾಡಿ ಸ್ವಾಮಿ.
ಅಲ್ಲಿವ್ರಿಗೆ ಯಾಕೆ ಇಷ್ಟ?
ಯಾವ ಕಲರ್ ಹಾಕ?
ಎಲ್ಲ ಮಿಕ್ಸ್ ಸ್ವಾಮಿ, ಯಾವ್ದಂತ ಇಲ್ಲ ಇಲ್ಲ.
ಗಡ್ಡಕ್ಕೆಲ್ಲ ಹಾಕ್ತಿರಲ್ಲ ಸ್ವಾಮಿ.
ತಲೆಗೂ ಹಾಕ್ತಾರ್ರಿ ಇವಾಗ.
ಮ್ಯಾವ್.
ನಾನು ಬೆಕ್ಕು.
ಸ್ವಾಮಿ ತಲೆ ಕೇಕ ನಾನು ಹಾಕ್ತೀನಿ.
ಸಂಪ್ರದಾಯ ಅದು.
ಓಹೋ, ಈ ತರ ಸಾಕು. ಇರಿ ಇರಿ,
ನಿಮ್ಗೆ ಹಾಕಿಲ್ಲ ಇನ್ನ.
ಏ ಏನ್ ಸ್ವಾಮಿ,
ಅಲ್ಲೇ ಇರಿ ಸ್ವಾಮಿ. ಇದ್ರಲ್ಲಿ ಆಫ್ ಮಾಡಿ ಫೋನ್ ಸಾಕು.
ಏನ್ ಸ್ವಾಮಿ?
ಇದ್ರಲ್ಲಿ ಆಫ್ ಮಾಡಿ, ಇದ್ರಲ್ಲಿ ರೆಕಾರ್ಡ್ ಮಾಡಿ, ಅದು ಆಫ್ ಮಾಡಿ.
ತಾಳಿದ ಮಾಡಿ.
ನನಗೆ ಬರೋದೇ ಇಲ್ಲ ಸ್ವಾಮಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸ್ವಾಮಿ ನೀನ್ ಹಿಂಗ್ ಹೊಡಿಬೇಕು ಅವಾಗ. ನನ್ನ ಹತ್ರ ನೋಡ್ ಸ್ವಾಮಿ ಗಂಟೆ ಅಂತ.
ಯಾಕೆ ಬಿಡ್ಬಾರ್ದು ತಲೆಕ? ಇಲ್ಲ ನೋಡಿ ಹೆಂಗದ ಕ್ಯಾಮ್ರಾ. ವಾವ್ ಸ್ವಾಮಿ, ನಂದಲ್ಲಿ ಟೋಪಿ ನನ್ಕ ನಂದೇನದು
ಕಟ್ತಾರೆ ಕಟ್ತಾರೆ ಹೇಳ್ರಿ, ಇಟ್ಕೊಳ್ರಿ.
ಆ ನೀವು ಸರಿ ಸ್ವಾಮಿ, ನನ್ಗೆ ಆಸನ ಮಾಡ್ರಿ,
ಸ್ವಾಮಿ? ಜಿಪ್ ಹಂಗೆ ಓಪನ್ ಮಾಡಿ
ಏನ್ ಮಾಡ್ಬೇಕಾ?
ಟೋಪಿ ಹಾಕ್ರಿ.
ಸ್ವಾಮಿ ಇವ್ರದಲ್ಲಿ ಸ್ಪೇಸ್ ಐತೆ ನೋಡ್ರಿ, ಇಕ್ರಿ.
ಫೋನ್ ಕೊಡಿ, ನೀವೇ ನೆನಪು ಮಾಡ್ಕೊಳ್ಳಿ.
ಓಕೆ ಕೊಡಿ ಸ್ವಾಮಿ.
ಒಟ್ಟಲ್ಲಿ ಎಲ್ಲೂ ಹೋಗಲ್ಲ ಹೇಳಿ, ಕರೆಕ್ಟಾಗಿ
ಸ್ವಾಮಿ ಅದು ಕಟ್ಟಿಲ್ಲ ಇನ್ನ ನಮ್ಕ.
ಕಟ್ಟಿ ಕಟ್ಟಿ ಕಟ್ಟಿ.
ಏನು
ಅವೆಲ್ಲ ಕಟ್ರಿ ರೀ.
ಅದು ಇರಿ ಇರಿ ಸ್ವಾಮಿ, ಇದು ಹಾಕ್ಬೇಕು.
ಹಾಕಿ ಹಾಕಿ.
ಕೊಡಿ, ವಿಡಿಯೋ ಕೊಡಿ ಅವ್ರಿಗೆ.
ಇಲ್ಲಿ ನಾನು ಇಟ್ಕೊಂತೀನಿ, ಹಾಕಿ.
ಹಾಗೆ ಹಾಗೆ
ಇಲ್ಲಿ ಹಾಕಿ ಹಾಕಿ.
ಬನ್ನಿ ಬನ್ನಿ.
ಬರ್ಲಿ ಬರ್ಲಿ, ಇನ್ನೊಂದು
ಬರ್ಲಿ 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 ಬರ್ಲಿ. ವಾ ವಾ ವಾ, ಸೂಪರ್ ಸೂಪರ್.
ಎಲ್ಲಿ ಅದು ಬಂತ? ಕರೆಕ್ಟ್ ಆಗಿದೆಯಾ? ಈ ಕಡೆ ಈ ಕಡೆ ಗೊತ್ತಿಲ್ಲ ಈ ಕಡೆ.
ಓ ಇರಿ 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 ಇರಿ. ಹಾ ಓದ್ತಿದೆ ಇವಾಗ ಕಟ್ತಾ ಇದ್ದಾರೆ.
ಓಕೆ, ಇನ್ನೊಂದು ರೈಟ್ಗಾ?
ಸ್ವಾಮಿ ಇದು ಶರಬುದ್ಧಿ ಗಂಡ ಶಬರಿ ಪೀಠ ಅಲಗಂಡ ಜೋಪಾನ ನೋಡ್ಕೊಬೇಕು ನೀವು.
ಹಾ ಹೌದು, ಕಿತ್ಕೊಂಡ್ಬಿಡ್ತಾರೆ.
ಹೌದಾ?
ಯಾಕೆ
ತಿಂದ್ರೆ ಏನ್ ಮಾಡಕ್ ಆಗಲ್ಲ ಸ್ವಾಮಿ.
ಸ್ವಾಮಿ ಮಾಡಿದೆ, ಒಂದು ನಿಮಿಷ ರೀ,
ಅಲ್ಲೊಂದ್ ತಗೊಂಬೇಕು. ತಗೊಂಡ್ರೆ ಆತೈತೆ.
ಮಾಡ್ತೀನಿ ಇರಿ ಸ್ವಾಮಿ, ಪೂಜೆ ಇಲ್ಲಿದ್ದೀನಿ.
ಈ ಕಡೆ ಸ್ನಾನ ಮಾಡ್ತೀರಲ್ಲ.
ಓ ಮೊನ್ನೆ ಸ್ವಾಮಿಗಳು
ಅಲ್ಲಿ ಸೇಫ್ಟಿಯಾಗಿ ಎತ್ತಿಕ್ಕೋಬೇಕು.
ನಿಮ್ಗೆ ಚೆನ್ನಾಗದೆ ಬಣ್ಣ, ನಮ್ಗೆ ಚೆನ್ನಾಗಿಲ್ಲ. ಸೊ ಫೀಲ್
ಸೊ ಫೀಲ್ ಮಾಡ್ಕೊಂತ ಇದ್ದಾರೆ.
ಟೋಪಿ ಇಲ್ಲ ಸ್ವಾಮಿ? ಸ್ವಾಮಿಗಳೇ ಸದ್ಯಕ್ಕ ವಾಯ್ಸ್ ಹೆಂಗ್ ಕೆಲ್ಸದ ಗೊತ್ತಿಲ್ಲ ನೋಡ್ರಿ ಹೆಂಗಾರೆ. ಓ ಎಲ್ಲಕ್ಕ ಎಲ್ಲಿಗೆ ಹೋಗ್ತಾರದು?
ಅಲ್ಲಿ ಕಾಯಿ ಹೊಡೆಯಕ್ಕೆ
ಓಕೆ ಓಕೆ. ಓಹೋ ಹೋ ಹೋ, ಇಲ್ಲಿ ನೋಡ್ರಿ ಹೆಂಗವ್ರ ಸ್ವಾಮಿಗಳು.
ಪೇಟೆ ಶ್ರೀ ಧರ್ಮಶಾಸ್ತ್ರ ಟೆಂಪಲ್, ಅಲ್ಲಿ ನೀವು ಕಾಯಿ ಹೊಡೆಯೋದು, ಇಲ್ಲೆಲ್ಲ.
ಓಕೆ, ಹಾಂ, ಓಕೆ ಓಕೆ okay.
ಅಲ್ಲಿ ಹೊಡೆಯೋಣ ಅಂದ್ರೆ ಹೊಡೆಯೋದು ಇಲ್ಲ ನಾನು.
No no no, ಯಾವುದೇ ಕಾರಣಕ್ಕಿಲ್ಲ.
ಸಾಮಾನ್ಯ ಅರ್ಥ ಸಿಗುತ್ತೆ ಇಲ್ಲಿ.
ಹಾಂ, ಓಹೋ, ಇಲ್ಲ ನೋಡಿ. ಯಪ್ಪ ಮಸ್ತಾಗಿದೆ ಒಟ್ಟಲ್ಲಿ ವೈಬ್ ಇಲ್ಲೆಲ್ಲ ಜೋಶ್ ಆಗೋರೆ. ನಮ್ಗಂದು ಕಿರೀಟಗಳು ಸರಿ ಅವೆ. ನಾವು ಡ್ಯಾನ್ಸ್ ಆಡೋಣ ಬರ್ರಿ. ಫಸ್ಟ್ ಅಲ್ಲಿ ಹೋಗಿ ಕಾಯಿ ಹೊಡೆದು ಬಂದ್ಬಿಡೋಣ. ಕಾಯಿ
ಪೇಟೆ ತುಳಿ.
ಪೇಟೆ ತುಳಿ. ಹ್ಞೂ ಓಕೆ ಓಕೆ, ಹಾಂ ಓಕೆ ಓಕೆ. ಇಲ್ಲಿ ನೋಡ್ರಿ, ನಮ್ಮವರು ವಿಡಿಯೋ ಕಾಲಲ್ಲಿ ಬಿಸಿ ಆಗ್ಬಿಟ್ಟವ್ರೆ. ಸೊ ಬನ್ನಿ ಈಗ ದೇವಸ್ಥಾನಕ್ಕೆ ಹೋಗೋಣ. ನಾವು ಈ ಮಸೀದಿಗೆಲ್ಲ ಹೋಗ್ತಿಲ್ಲ, ನಾವ್ಯಾಕೆ ಹೋಗ್ಬೇಕಲ್ಲ, ನಾವು ಹೋಗಲ್ಲ, ಅದಾಗಲ್ಲ. ಎರಡು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ನಾವು. ಏ ಕಾಲು ಮುಗಿಸ್ರಿ ರೀ, ಆಮೇಲೆ ಮಾತಾಡೋದು. ಏನ್ರಿ ಫೋನ್ ಇರೋ ನಾವು ಯುವಕರು, ನೀವು ಕಾಲಲ್ಲಿ ಬಿಸಿ ಇದ್ರೆ ಹೆಂಗೆ?
ನಾವು ಅಮ್ಮ ಸ್ವಾಮಿಗೆ ನಿನ್ ಯಾರು ಮಾಡ್ತಾರೆ?
ಇಲ್ಲ ನಮ್ಮ ಸ್ವಾಮಿಗಳು ಎಲ್ಲೋದ್ರು?
ಇಲ್ಲಿ ಇಲ್ಲಿ
ನಾನು ಅಲ್ಲಿ ಹೊಡಿತೇನೆ, ನಮ್ಮ ಸ್ವಾಮಿಗಳು ಮಿಸ್ ಆಗ್ಬಿಟ್ರು ಅಂತ.
ಅವರೆಲ್ಲ ಕೇಸ.
ಕೇಶವ ಸ್ವಾಮಿ ಇಲ್ಲೇ ಅವ್ರೆ, ಆ ಕಡೆ ತಿರ್ಕೊಂಡು ಕೇಶವ ಸ್ವಾಮಿ ಇಲ್ಲಿ ಅಂತ ಕೇಳ್ತಾರೆ. ಏಯ್ ಪುಷ್ಪಲಾರಿ ಇದು ಮಸ್ತಾಗದೆ. ಸೊ ಇಲ್ಲಿ ದರ್ಶನ ಮುಗಿಸ್ಕೊಂಡ್ ಬಂದ್ವಿ. ಸೊ ಈಗ ಇಲ್ಲಿ ತೆಂಗಿನಕಾಯಿ ಹೊಡೆಯೋ ಶಾಸ್ತ್ರ. ಸೊ ನಮ್ಮ ತೆಂಗಿನಕಾಯಿ ಇಲ್ಲಿದೆ. ಇವರಲ್ಲಿ ನಮ್ಮ ಮನುಸ್ವಾಮಿಗೆಲ್ಲ ಎಲ್ಲಿ?
ಇಲ್ಲೇ ಅವರೇ, ಇಲ್ಲೇ.
ಎಲ್ಲಿ ಮನುಸ್ವಾಮಿಗಳು ಬರ್ರಿ ರೇ. ಓಹೋ, ಎಲ್ಲ ಹೊಡೆದೊಡ್ದು ಬಿಸಾಕೋರ್ ಸ್ವಾಮಿ. ಇಲ್ಲೇ ಹೊಡಿಯೋ ನಾವು, ಅಲ್ಲಿ ಹೊಡಿಬೇಕಾ? ಹೊಡಿ ಹೊಡಿ. ಓಕೆ ಸದ್ಯಕ್ಕ ದರ್ಶನ ಮುಗಿಸ್ಕೊಂಡ್ ಬಂದಿದ್ದೀವಿ ಸ್ವಾಮಿ. ಸ್ವಾಮಿ ನಾವ್ ಏನಕ್ಕೆ ಹೋಗ್ತಾ ಇಲ್ಲ ಇಲ್ಲಿಗೆ?
ಸ್ವಾಮಿ, ಫಸ್ಟ್ ಆಫ್ ಆಲ್ ನಾವು ಮಾಲೆ ಹಾಕಿದಾಗ ಸಾವು ಸಮಾಧಿ ಇವಕ್ಕೆಲ್ಲ ಹೋಗ್ಬಾರ್ದು.
ಹಾ,
ದರ್ಗಾಗಳಲ್ಲಿ ಮಸೀದಿಗಳಲ್ಲಿ ಇರೋದೇ ಸಮಾಧಿಗಳು.
ಅದು ತಪ್ಪಲ್ಲ.
100% ಲಾಜಿಕೇ ಇಲ್ಲ ಸ್ವಾಮಿ.
ಏ ಮಗು ಆಡಿ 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 ಆಗೋಯ್ತು ಡ್ಯಾನ್ಸು. ಸೊ ಸಕ್ಸಸ್ಫುಲಿ ಡ್ಯಾನ್ಸ್ ಎಲ್ಲ ಕಂಪ್ಲೀಟೆಡ್. ಏನೇನು ಆಡ್ದೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಡ್ಯಾನ್ಸ್ ಆಡಿದ್ವಿ. ಏನು ಸ್ವಾಮಿ?
ಶರಣಮಯ್ಯಪ್ಪ,
ಶರಣಮಯ್ಯಪ್ಪ, ಓಂ ಸ್ವಾಮಿಯೇ
ಶರಣಮಯ್ಯಪ್ಪ.
ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯಪ್ಪ ಅಯ್ಯಪ್ಪ ಶರಣು. ಎಲ್ಲಿ ಹ್ಞೂ ಸ್ವಾಮಿ ಶರಣಂ ಅಯ್ಯಪ್ಪ. ಓಹೋ, ಸ್ನಾನಗಳು ನೋಡ್ರಿ ಹೆಂಗಿದಾವೆ. ಎಲ್ಲೂ ಸ್ನಾನ, ಅಲ್ಲೂ ಸ್ನಾನ. ಸ್ವಾಮಿ ಇರಿ ಒಂದ್ಸರಿ. ಸ್ನಾನಗಳು ನೋಡ್ರಿ ಹೆಂಗ್ ಮಾಡ್ತಾವ್ರು. ಏನೇನು ಹೋಗೋಣ ನಾವು ಸ್ನಾನ ಮಾಡೋಣ ಬನ್ನಿ. ಪೇಟಾಗಳು ತೆಗಿಯೋ ಟೈಮು. ಸೊಪ್ಪಿಲ್ಲ, ಸೊಪ್ಪಿಲ್ಲ. ಓಕೆ, ಸೊಪ್ಪಿಲ್ಲಿ ಅಷ್ಟೇ ಮುಗೀತು. ಸ್ವಾಮಿ ಇದು, ಸ್ವಾಮಿ ಇದು ಇಲ್ಲೇ ಇರ್ಲಿನಾ? ಚಾಕು ಕೊಡ್ರಿ, ಕೊಡ್ತೀನಿ ನಿಮ್ದು. ಸ್ವಾಮಿ ಹಿಂಗಂತ ನಾ ರಿಯಾಕ್ಷನ್ ಕೊಡ್ರಿ ಹಿಂಗೆ. ಹೂ, ಹೂ.
ಸ್ವಾಮಿ ಅಪ್ಪಿ ತಪ್ಪಿ ಹೋದ ಹಂಗೆ ತಾನೇ ಮಾಡಿದ್ದ.
ಗಾಳಿ ಬಿಡಮ್ ಬನ್ನಿ.
ಸ್ನಾನ ಮಾಡ್ಕೊಂಡೇ ಬರ್ಬೇಕು.
ಇವ್ರು ಚುಚ್ಚಕ್ಕೆ ಏನು ಇಲ್ಲೇ ಇಲ್ಲ, ಮೂಳೆಗಳು ಚುಚ್ತಾ ಇವ್ರು ಚುಚ್ಚಿದ್ರೆ.
ವಾಪಸ್ ಹೇಗೆ ಬರ್ತೀವಿ?
ಏ ಇರ್ಲಿ ಇದು ಸ್ವಾಮಿ, ಇದು ಹೆಂಗಿತ್ತೆ ಅಂದ್ರೆ, ಇರಿ, 7ನೇ ಕ್ಲಾಸಾಗ ಒಂದಿತ್ತಲ್ಲ, 5ನೇ ಕ್ಲಾಸ್ 6ನೇ ಕ್ಲಾಸ್ ಒಂದು ಹಿಂಗೆ ಸ್ವಂತ ಮಣ್ಣ ಅಂತ ಸೇಮ್ ಇಂಥದ್ದೇ ಕಟ್ಕೊಳಲ್ಲ ಸಖತ್.
ಇದೇನ ಬಾಣ?
ಸೊ ಬನ್ನಿ, ದೇವ್ರ ದರ್ಶನ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಸಿಗಮ್ಮ. ಸದ್ಯಕ್ಕೆ ಸ್ನಾನ ಆಯಿತು. ಸ್ನಾನ ನಮ್ದು 1 ಅವರ್ ಆಯಿತು. ನಮ್ಮ ಗುರುಸ್ವಾಮಿಗಳು ಮಾಡ್ತಾನೆ ಅವ್ರು, ಯಾವಾಗೂ ಲೇಟು ನಮ್ಮ ಗುರುಸ್ವಾಮಿಗಳು. ಏನು ಸ್ವಾಮಿ?
ಸ್ವಾಮಿ, ನೀವು ಅದಕ್ಕೆ ಯಾಕೆ ಇದು ಮಾಡ್ತಾ ಇದ್ದೀರಾ?
ಪಾಪ ಯೂಟ್ಯೂಬ್ ಬೈಯಾಡ ಹೆಂಗ
ಯಾರು?
ಯೂಟ್ಯೂಬ್ ಆಗಲ್ಲ
ಗೊತ್ತಾ?
ಹ್ಞೂ, ನಮ್ಮ ಗುರುಸ್ವಾಮಿಗಳು.
ಸ್ವಾಮಿ,
ಅದು ಗುರುಸ್ವಾಮಿಗಳದ್ದು.
ಆ
ಹಾಕೋರು ಏನ್ ಮಾತು ಕಮೆಂಟ್ ಕೊಡ್ತಾರೆ ಗೊತ್ತಾ?
ಏನು ನೋಡಿ ಎಲ್ಲ ಟೈಮ್ ಲೇಸ್ಟು. ಏನು ಸ್ವಾಮಿ ಗುರುಸ್ವಾಮಿ ಹೆಂಗೆ ಹೋಗು?
ಗುರುಸ್ವಾಮಿಗಳು ನಮ್ಮನ್ ಮುಂದೆ ಬಿಟ್ಟು ಆಮೇಲೆ ಹೋಗಿದ್ದಾರೆ, ಅದಕ್ಕೆ ಲೇಟು.
ಹ್ಮ್.
ಆದರೂ ಲೇಟೇ ಸ್ವಾಮಿ. ಹಿಂಗೆ ಹೋಗಿ ಹಿಂಗೆ ಬರ್ಬಿಡಬೇಕು ನಮ್ಗೆ.
ಗುರುಸ್ವಾಮಿ ಚುರುಕಿಲ್ಲ ಹೇಳಪ್ಪ.
ಇಲ್ಲ, ಆ್ಯಕ್ಟಿವ್ ಇಲ್ಲ ಅಷ್ಟು ಇಲ್ಲ.
ಇವರೇ ಅಲ್ಲ ಗುರುಸ್ವಾಮಿಗಳು.
ಏಯ್ ಸುಮ್ಮನೆ ರೀ. ನಮ್ಮ ಗುರುಸ್ವಾಮಿ ಅಲ್ಲಿದ್ದಾರೆ ನೋಡಿ, ಇವ್ರು ನಮ್ಮ ಗುರುಸ್ವಾಮಿ. ಸದ್ಯಕ್ಕೆ ಸ್ವಾಮಿ ಅದೇನು ಹೇಳಿದ್ರೆ ನಾವು ಶರಣಗುತ್ತಿ ಮಾಡಿದ್ದೀವಿ ಈಗ.
ಹಾ ಸರ್, ಓಕೆ.
ಓಕೆ
ಸರಿ ಸರಿ.
ಸ್ವಾಮಿ, ಏನು ಮಾಡಿದ್ ನಾವೀಗ? ಶರಣಗುತ್ತಿ,
ಪೇಟೆ ತುಳ್ಳಿ, ಪೇಟೆ ತುಳ್ಳಿ, ಎರುಮಲೆ.
ಪೇಟೆ ತುಳಿ ಎರ್ಮಲೆ ಎಲ್ಲ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ ಟೈಮು ಇಡ್ಲಿ ವಡೆ ಸಾಂಬಾರು ಡಿಪ್ ಇದೆಯಾ ಅಂದರೆ ಹ್ಞೂ ಅಂದರು. ಮತ್ತು ಸಾಂಬಾರು ಸೀಡಲ್ಲಿ ಹಾಕ್ಕೊಟ್ರು. ನಮ್ಮ ಗುರುಸ್ವಾಮಿಗಳು ಮಾಡಲಿಲ್ಲಪ್ಪ, ಮಾಡಲಿಲ್ಲ ಗುರುಸ್ವಾಮಿಗಳು. ಎಲ್ಲಿ ಎಲ್ಲಿ ತೋರಿಸಿ, ಎಲ್ಲಿ ಇಲ್ಲ. ಏನ್ರಿ ಮಾತಾಡ್ರಿ ಈಗ,
ಹೇಳ್ರಿ ಹೇಳ್ರಿ.
ಮಾತಾಡ್ರಿ.
ಅಲ್ಲೇ ಪಕ್ಕದಾಗ ನಮ್ಮ ಗುರುಸ್ವಾಮಿ ಅಲ್ಲೇ.
ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸಿಗಮ್ಮ.